ಕ್ಷುಲ್ಲಕ ಕಾರಣಕ್ಕೆ ಚಾಲಕರ ಮಧ್ಯೆ ಬಡಿದಾಟ. ಕಬ್ಬಿಣದ ರಾಡ್ನಿಂದ ಹಲ್ಲೆ ಮಾಡಿದ ಕಾರ್ ಡ್ರೈವರ್. ಬೆಂಗಳೂರಿನ ಎಂಜಿ ರೋಡ್ನಲ್ಲಿ ಘಟನೆ. ದೇಶ ವಿರೋಧಿಗಳನ್ನ ಬಂಧಿಸುವಲ್ಲಿ ಸರ್ಕಾರ ವಿಫಲ. ಮುಸ್ಲಿಂ ಗೂಂಡಾಗಳಿಂದ ಕಲ್ಲು ತೂರಾಟ ಕೇಸ್ಗಳು ಹೆಚ್ಚಾಗಿವೆ. ಸರ್ಕಾರದ ವಿರುದ್ಧ ರೇಣುಕಾಚಾರ್ಯ ವಾಗ್ದಾಳಿ. ಮಹಾರಾಷ್ಟ್ರ ಪುಂಡರಿಗೆ ಎಚ್ಚರಿಕೆ ಕೊಟ್ಟಿದ್ದೇವೆ. ಕನ್ನಡದ ವಿಚಾರಕ್ಕೆ ಬಂದ್ರೆ ಅವರಿಗೆ ಶಿಸ್ತು ಕ್ರಮ, ಗೂಂಡಾ ಕೇಸ್ ಹಾಕ್ತೀವಿ ಎಂದ್ರು ತಂಗಡಗಿ. ಬೇಸಿಗೆಯ ಆರಂಭದಲ್ಲೇ ತಾಪಮಾನದ ಏರಿಕೆ ಬಿಸಿ. ಮುಂದಿನ ಏಳು ದಿನಗಳಲ್ಲಿ ದಾಖಲೆಯ ಉಷ್ಣಾಂಶ. ಹವಾಮಾನ ಇಲಾಖೆ ನಿರ್ದೇಶಕರಿಂದ ವಾರ್ನಿಂಗ್.